Hi friends, ನಾನು ಇವಾಗ ರಾಷನ್ ತರೋದಕ್ಕೆ ಹೋಗ್ತಾ ಇದ್ದೀನಿ ಹೊರಗಡೆ. ಸೊ ಕೆಲಸ ಡೇ ಒಳಗೆ ಕೆಲಸ ಮುಗಿಸ್ಕೊಂಡ್ಬಂದು ಇವಾಗ ನಾವು ರಾಷನ್ ತ- ನಾನು ಒಬ್ಬನೇ ರಾಷನ್ ತರಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಟ್ಯಾಂಟಣ ನಾನು ರಾಷನ್ ತಂದು ಅಡುಗೆ ಮಾಡಿ ನೋಡ್ರಿ. ಈ ಈ ಈ ಹಾಲತ್ ಇರ್ತದ ಬ್ಯಾಚುಲರ್ ಲೈಫ್. ಹುಡುಗರು ಕಷ್ಟ ಅದ, ಬುಕ್ ಮಾಡ್ಕೊಂಡು ಹೋದ್ರ ಏನಿಲ್ಲ. ಇವಾಗ ಕಷ್ಟ ಬಿದ್ದರೆ ಮುಂದೆ ಮಕ್ಕಳು ಮೊಮ್ಮಕ್ಕಳು ಚಲೋ ಇರ್ತಾವ ಅಂತ ಹೇಳ್ತಾರೆ ದೊಡ್ಡವರು. ಸಾಕು. Welcome back. ಕರಿ ಟವಲ್ ಎಲ್ಲ ತಂದು ಫಸ್ಟ್ ಕ್ಲಾಸಿಗೆ ರೂಮಿಗೆ ನಡೆದಿದ್ದ ಒಳಗೆ. ಸೊ ಚಿಡಿ ಇರ್ಕತ ನಡೆದಿದೆ. ಹೋಗಿ ಫಸ್ಟ್ ಕ್ಲಾಸ್ ಹಾಲು ಮಾಡಿ ಊಟ ಮಾಡಿ ನಿದ್ದೆ ಹೊಡಿದೆ. ಸೊ ಬರ್ರಿ, ಟೈಮ್ ಭಾಳ ಆಗ್ಯದ. ಕೈಕಾಲು ಮುಖ ತೊಳ್ಕೊಂಡು ಹೋಗಿ ರೆಡಿ ಆಗ್ಬೇಕು, ಬರ್ರಿ. ಸೊ ಮಾಡೋದು ನಿಮ್ಗೆ ಇವತ್ತು ವಿಡಿಯೋ ತೋರಿಸ್ತಾ ಬರ್ರಿ. ಹಾಯ್ ಫ್ರೆಂಡ್ಸ್, ಮತ್ತೆ ಹೋಗಿ ಹಾಲು ತಗೊಂಡ್ಬಂದೇವು. ನಮ್ಮ ದೋಸ್ತ್ ಬಿಟ್ಟನು. ಈಗ ಏತನ ಹೊರಗೆ ಹೋಗಿ ಬಂದು ಫಸ್ಟ್ ಕ್ಲಾಸ್ ಒಂದು ಒಂದು ನಾಲ್ಕು ಅಂಡಿ ತಿಂದು ಬಂದೆ ಇಬ್ಬರು. ಬಂದು ಈಗ ಅವ ನನ್ನ ರೂಮಿಗೆ ಬಿಟ್ಟು ಹೋದನು, ಅವ ಭೀ ಹೋದನು. ಸೊ ಅವ ಬೇರೆ ಅಪಾರ್ಟ್ಮೆಂಟ್ ಇರ್ತಾನೆ, ನಾ ಬೇರೆ ಅಪಾರ್ಟ್ಮೆಂಟ್ ಇರ್ತೆ. ಯಾಕಂದ್ರೆ ಅವ್ರ ಫ್ಯಾಮಿಲಿ ಇರ್ತದ. ಸೊ ನಮ್ಮ ಫ್ಯಾಮಿಲಿ ಮುಂದೆ ಮಾಡ್ಕೊಂಬರಿ. ಸೊ ಬರ್ರಿ, ಬಕ್ಕುಳ್ ಲೇಟ್ ಆಗ್ಯದ. ಅಡುಗೆನೂ ಮಾಡಿದ, ದೋಸೆ ಭೀ ಆಗುತ್ತವ. ಸೊ ಹಾಲು ತಂದಿದ, ಹಾಲು ಉಗ್ಗಿ ಜಮ್ಮು ತೊಡ್ರಿ ಮಕ್ಕೋರಿ. ಉಗ್ಗಿ ಮಾಡ್ತಾ ಶಾವ್ಗೆ ಫಸ್ಟ್ ಕ್ಲಾಸು. ಭಾಳ ಲೇಟ್ ಅಂತ ಆಗ್ಯದ. ನಿದ್ದೆ ಒಂದು ನಿದ್ದೆ ಮಾಡಿ ತಿರುಗಿಸಿ ಎರಡು ಗ್ಲಾಸ್ ಅಕ್ಕಿ ಹಾಕ್ರ ನಾಲ್ಕು ಗ್ಲಾಸ್ ನೀರು ಹಾಕ್ಬೇಕಂತ ರೂಲ್ ಅದ. ಸೊ ನಾವೀಗ ದೀಡ್ ಗ್ಲಾಸ್ ಹಾಕಿದೆವು, ಮೂರು ಗ್ಲಾಸ್ ಹಾಕಿ ನೀರು ಹಾಕಮ್. ಆಲ್ರೆಡಿ ಒಂದು ಹಾಕಿದ, ಈಗ ಒಂದು ಎರಡು ಗ್ಲಾಸ್ ಹಾಕ್ರೆ ಮುಗ್ದೋತು.